ಚಿಕ್ಕಬಳ್ಳಾಪುರ ಸಿವಿವಿ 28 ವರ್ಷದ ದತ್ತಿ ದಿನಾಚರಣೆ ಅಂಗವಾಗಿ ನಗರದ ಪಿಪಿಎಚ್ಎಸ್ ಶಾಲೆಯಲ್ಲಿ ದತ್ತಿಗಳ ಸಿಬ್ಬಂದಿಗೆ ಏರ್ಪಡಿಸಲಾಗಿದ್ದ ಸಾಂಸ್ಕೃತಿಕ ಚಟುವಟಿಕಾ ಸ್ಪರ್ಧೆಗಳಿಗೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಚಾಲನೆ ನೀಡಿ ಮಾತನಾಡಿ, ಎದೆಗೆ ಬಿದ್ದ ಅಕ್ಷರ ಭೂಮಿಗೆ ಹಾಕಿದ ಬೀಜ ಎಂದಾದರೊಂದು ದಿನ ಫಲ ನೀಡುತ್ತದೆ ಎನ್ನುವುದಕ್ಕೆ ಶಿಕ್ಷಣ ಪ್ರೇಮಿ ಮಾಜಿ ಶಾಸಕ ಸಿವಿ ವೆಂಕಟರಾಯಪ್ಪನವರೇ ಸಾಕ್ಷಿಯಾಗಿದ್ದು, ಅವರು ಪ್ರಾರಂಭಿಸಿದ ಶಿಕ್ಷಣ ಸಂಸ್ಥೆಗಳು ಇಂದು ಹೆಮ್ಮರವಾಗಿ ಬೆಳೆದು ಸಾವಿರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡಿದೆ. ಆ ಸಂಸ್ಥೆಗಳನ್ನು ಅಷ್ಟೇ ಗಂಭೀರವಾಗಿ ನಡೆಸುತ್ತಿರುವ ಅವರ ಪುತ್ರ ವಾರಸುದಾರ ಕೆವಿ ನವೀನ್ ಕಿರಣ್ ರವರು ಪೋಷಕರಿಗೆ ಅಚ್ಚುಮೆಚ್ಚಿನ ಅಧ್ಯಕ್ಷರಾಗಿದ್ದಾರೆ. ಅವರು ಶಿಕ್ಷಣ ಕಲಿಯುವ ಮಕ್ಕಳಿಗೆ ಹೆಚ್ಚು ರಿಯಾಯಿತಿ ಕೊಟ್ಟು ಪ್ರೀತಿ ಪಾತ್ರರಾಗಿದ್ದಾರೆ. ಅವರಿಗೆ ಇನ್ನಷ್ಟು ಮತ್ತಷ್ಟು ಶಿಕ್ಷಣ ಕ್ಷೇತ್ರ ಅಭಿವೃದ್ಧಿ ಮಾಡಲು ಅವಕಾಶಗಳು ಒದಗಿ ಬರಲಿ ಎಂದು ಆಶಿಸಿದ ಅವರು,
ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಫಲ ಕೊಡುತ್ತೆ. ಆ ರೀತಿಯಲ್ಲಿ ಅವತ್ತು ಹಾಕಿರುವಂತ ಬೀಜ ಇವತ್ತು ಮರವಾಗಿ ಹೆಮ್ಮರವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಸಾವಿರಾರು ಜನರ, ಸಾವಿರಾರು ವಿದ್ಯಾರ್ಥಿಗಳಿಗೆ ಅವರ ಜೀವನದ ದಾರಿ ದೀಪ ಆಗುವಂತ ಕೆಲಸ, ಪುಣ್ಯದ ಕೆಲಸ ಮಾಡಿರುವಂತದ್ದು ಈ ಸಂಸ್ಥೆಯ ರೂವಾರಿಗಳು. ಅಂತವರ ಪುತ್ರರಾಗಿ, ಅಂತವರ ವಾರಸುದಾರರಾಗಿ ಇವತ್ತು ನವೀನ್ ಕಿರಣ್ ರವರು ಕೂಡ ಅದೇ ಹಾದಿಯಲ್ಲಿ ನಡೀತಾ ಇರ್ತಕ್ಕಂಥದ್ದು ನನಗೆ ವೈಯಕ್ತಿಕವಾಗಿ ಕೂಡ ಬಹಳಷ್ಟು ಅವ್ರ ಬಗ್ಗೆ ಹೆಮ್ಮೆ, ಒಂದು ಗೌರವ ಇದೆ. ಅವ್ರು ಇನ್ನೂ ಕೂಡ ಭಗವಂತ ಮತ್ತಷ್ಟು ಅವರಿಗೆ ಎತ್ತರಕ್ಕೆ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಡ್ಲಿ.
ನೀಟ್ ಪರೀಕ್ಷೆ ವಿಚಾರದಲ್ಲಿ ದೇಶದಲ್ಲಿ ಅಲ್ಲೋಲ ಕಲ್ಲೋಲ ನಡೆದಿದೆ. ನಾನು ಅಧಿಕಾರದಲ್ಲಿದ್ದಾಗ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಕ್ಕಳು ಪರೀಕ್ಷೆ ಬರೆಯಲು ಜಿಲ್ಲೆಯಲ್ಲಿಯೇ ಪರೀಕ್ಷಾ ಕೇಂದ್ರ ಮಾಡಿಸಿದ್ದೆ. ಆದರೆ ಈಗ ಒಂದೇ ಒಂದು ಪರೀಕ್ಷಾ ಕೇಂದ್ರವೂ ತೆರೆಯುವುದಿಲ್ಲ. ಇಲ್ಲಿನ ಮಕ್ಕಳೆಲ್ಲ ಬೆಂಗಳೂರಿಗೆ ಹೋಗಬೇಕಾಗಿದೆ. ಈಗಲೂ ಅವಕಾಶ ಇದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಲ್ಲಿ ಉಸ್ತುವಾರಿ ಮಂತ್ರಿಗಳು ಪ್ರಯತ್ನಿಸಿ ಇಲ್ಲಿಯೇ ಕೇಂದ್ರ ಕೊಡಿಸಲಿ. ನಾನು ಕೇಂದ್ರದಿಂದ ಒತ್ತಾಯ ಹೇರುವ ಕೆಲಸ ಮಾಡುತ್ತೇನೆ ಎಂದರು.
ಬಹಳ ಕಷ್ಟಪಡ್ತಾ ಇದ್ದಾರೆ. ಇವತ್ತು ನೀಟ್ನ ಅವ್ಯವಸ್ಥೆಯನ್ನ ನಾವು ನೋಡ್ತಾ ಇದ್ವಿ. ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹಿಂದೆ ನಾನು ಸಚಿವನಿದ್ದಾಗ 20 ಕೇಂದ್ರಗಳಲ್ಲಿ ಎಕ್ಸಾಮಿನೇಷನ್ ಮಾಡಲಿಕ್ಕೆ ಅವಕಾಶ ಇತ್ತು. ನಾನು ನಿನ್ನೆ ಬಂದಂತ ಲಿಸ್ಟಲ್ಲಿ ನೋಡಿದೆ, ಕೇವಲ 10ಕ್ಕೆ ಇಳಿಸಿದ್ದಾರೆ ಕರ್ನಾಟಕದಲ್ಲಿ, ಚಿಕ್ಕಬಳ್ಳಾಪುರದಲ್ಲಿ ಇಲ್ಲ. ಚಿಕ್ಕಬಳ್ಳಾಪುರದಲ್ಲಿ ಕೇಂದ್ರನೇ ಇಲ್ಲ, ಇಲ್ವೇ ಇಲ್ಲ. ಹಾಗಾಗಿ ಈ ರೀತಿಯ ಪ್ರಮಾದಗಳು ಆಗುವಂಥದ್ದು, ಈ ರೀತಿಯ ಸರ್ಕಾರದ ಏನು ಶಿಕ್ಷಣ ಕ್ಷೇತ್ರದಲ್ಲಿ ಅವರ ಬೇಜವಾಬ್ದಾರಿತನ, ಇದೆಲ್ಲವೂ ಕೂಡ ಮಕ್ಕಳಿಗೆ, ಪೋಷಕರಿಗೆ ತೊಂದರೆ ಆಗ್ತದೆ. ಅದಕ್ಕೋಸ್ಕರ ನಾನು ಸರ್ಕಾರಗಳಿಗೆ ಆಗ್ರಹ ಮಾಡ್ತೇನೆ, ಸಂಬಂಧಪಟ್ಟಂತವ್ರಿಗೆ ಆಗ್ರಹ ಮಾಡ್ತೇನೆ, ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಕೂಡ ಕೇಂದ್ರ ಮಾಡಿಸ್ಲಿಕ್ಕೆ ತಕ್ಷಣ ತಾವು ಕಾರ್ಯಪ್ರವೃತ್ತರಾಗಬೇಕು. ನಾನು ಕೂಡ ಕೇಂದ್ರದಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಕೂಡ ನಾನು ಮಾತನಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಅನೇಕ ಕಾರ್ಯಕ್ರಮಗಳಿದಾವೆ.
ಆದರೂ ಕೂಡ ನಾನು ಮೊದಲನೇ ಕಾರ್ಯಕ್ರಮ ಇಲ್ಲಿಗೆ ಬರ್ತೀನಿ ಅಂತ ಹೇಳಿದ್ದೇನೆ. ತಡ ಆದರೂ ಕೂಡ ಮೊದಲನೇ ಕಾರ್ಯಕ್ರಮ ನಾನು ನಿಮ್ಮಲ್ಲೇ ಬಂದಿದ್ದೀನಿ.
ಇಂದು ನಡೆದ ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ಕೆವಿ ಮತ್ತು ಸಿವಿವಿ ಟ್ರಸ್ಟ್ ಎಲ್ಲ ಶಿಕ್ಷಣ ಸಂಸ್ಥೆಗಳು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದರು. ಸಾಕಷ್ಟು ಶಿಕ್ಷಕರು ಬಹುಮಾನ ಗೆಲ್ಲಲು ತವಕದಲ್ಲಿದ್ದರು. ಜಾನಪದ ಚರ್ಚಾ ಸ್ಪರ್ಧೆ, ಮೆಮೊರಿ ಟೆಸ್ಟ್, ಅಂತ್ಯಾಕ್ಷರಿ ಹೀಗೆ ಹತ್ತು ಹಲವು ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ತಮ್ಮ ಪ್ರತಿಭೆಗಳನ್ನು ತೋರುತ್ತಿದ್ದರು. ಈ ವೇಳೆ ದತ್ತಿಗಳ ಅಧ್ಯಕ್ಷ ಕೆವಿ ನವೀನ್ ಕಿರಣ್, ಟ್ರಸ್ಟಿಗಳಾದ ಮುನಿಯಪ್ಪ, ಸುಜಾತ ನವೀನ್ ಕಿರಣ್, ಶ್ರೀನಿವಾಸ್, ನಿರ್ಮಲಾ ಪ್ರಭು, ಸಾಂಸ್ಕೃತಿಕ ಚಟುವಟಿಕೆ ಸಮಿತಿಯ ಅಧ್ಯಕ್ಷ ಮಹಂತೇಶ್ ಕಮಟಾಪುರ ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಅಮರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.